ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ಶ್ರೇಷ್ಠ ಮುಖವಾಡ ಕಳ್ಸು ಬೀಳೋ ಸಮಯ ಬಂದಂತಾಯಿತು. ಹಾಗಿದ್ರೆ ಶ್ರೇಷ್ಠ ಮಾಡಿರೋ ಈ ಒಂದು ಕುತಂತ್ರತನ ಎಲ್ಲರ ಮುಂದೆ ಬಟಾ ಬಯಲಾಗ್ತಾ ಇದೆಯೋ, ಏನಾಯಿತು ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ತಾಂಡವ್ ಮನೆಯಲ್ಲ, ತಾಂಡವ್ ಫುಲ್ ಖುಷಿ ಆಗಿಬಿಡ್ತಾರೆ, ಅದಕ್ಕೋಸ್ಕರ ರಿಲ್ಯಾಕ್ಸೇಷನ್ಗೆ ಅಂತ ಹೊರಗಡೆ ಹೋಗಿದ್ದಾರೆ. ಆದರೆ ಇಲ್ಲಿ ಶ್ರೇಷ್ಠಗೆ ಮಾತ್ರ ರಿಲ್ಯಾಕ್ಸ್ ಇಲ್ಲ, ಕುತ್ಕೊಳ್ಳೋಕ್ಕೂ ಕೂಡ ಸಮಯ ಸಿಗ್ತಿಲ್ಲ. ಅಷ್ಟರ ಮಟ್ಟಿಗೆ ಇಲ್ಲಿ ಅಮ್ಮ ಮತ್ತು ಅತ್ತೆ ಮತ್ತು ಸೊಸೆ ಸೇರ್ಕೊಂಡು ಇಬ್ಬರು ಕೂಡ ಕಾಟ ಕೊಡ್ತಿದ್ದಾರೆ. ಶ್ರೇಷ್ಠನ ಮನೆ ಸೊಸೆ ಅಂತ ಅಕ್ಸೆಪ್ಟ್ ಮಾಡಿದ್ದೀನಿ ಅಂತ ಹೇಳಿ ಕುಸುಮ ಅವರು ಹೇಗೆ ಶ್ರೇಷ್ಠನ ಓಡಿಸಬಹುದು ಅಂತ ಹೇಳಿ ಮಹಾ ಸ್ಕೆಚನ್ನೇ ಮಾಡಿದ್ದಾರೆ. ಇದರಿಂದಾಗಿ ಮನೆ ಮಕ್ಕಳಿಗೆಲ್ಲ ತೊಂದರೆ ಆಗ್ತದೆ. Because ಭಾಗ್ಯ ಇಷ್ಟೊತ್ತಿಗಾಗಲೇ ಮಕ್ಕಳು ಎಲ್ರಿಗೂ ಕೂಡ ಊಟ ಕೊಡ್ತಿದ್ರು, ಅತ್ತೆ ಮಾವಂಗೆಲ್ಲರ ಆರೈಕೆಯನ್ನು ಕೂಡ ಮಾಡಿಟ್ಟಿರ್ತಿದ್ರು. ಆದರೆ ಶ್ರೇಷ್ಠಯಿಂದಾಗಿ ಇವತ್ತು ಯಾರು ಹೊಟ್ಟೆಗೂ ಊಟ ಇಲ್ಲ, ಯಾರಿಗೂ ಸರಿಯಾಗಿ ಕಾಫಿ ಕೂಡ ಇಲ್ಲ. ಈ ಕಡೆ ಕೊಟ್ಟ ಕಾಫಿ ಸರಿ ಇಲ್ಲದೆ ನಾಲ್ಕೈದು ಬಾರಿ ಶ್ರೇಷ್ಠ ಕಾಫಿ ಮಾಡಿದ್ದೆ. ಈಗ ತಿಂಡಿ ಮಾಡೋಕೆ ಹೋಗಿದ್ದಾರೆ. ತಿಂಡಿ ಮಾಡೋಕೆ ಸ್ಟವ್ ನೆಟ್ಟಿ ನೆಟ್ಟಿಗೆ ಹಚ್ಚೋಕೆ ಬರ್ದಿರೋ ಶ್ರೇಷ್ಠ ತಿಂಡಿ ಮಾಡೋದಂದ್ರೆ ದೊಡ್ಡ ವಿಷಯನೇ ಸರಿ. ಇದರ ನಡುವೆ ಮಕ್ಕಳುಗಳಂತೂ ಹೊಟ್ಟೆ ಹಸಿವಾಗ್ತದೆ, ಅಡುಗೆ ಮನೆಯಲ್ಲಿ ಏನೂ ಇಲ್ವಲ್ಲಪ್ಪ, ಅಮ್ಮನ ಕೇಳೋಣ ಅಂತ ಅವುಗಳು ಕೂಡ ರೂಮಿಗೆ ಬಂದರೆ ಈ ಕಡೆ ಆಲ್ರೆಡಿ ಭಾಗ್ಯಕ್ಕೆ ಎಲ್ಲರ ಮನಸ್ಥಿತಿ ಹಸಿವು ಎಲ್ಲ ಕೂಡ ಗೊತ್ತಾಗಿದೆ. ಅದಕ್ಕೋಸ್ಕರನೇ ಅತ್ತೆ ಹತ್ರ ಬಂದಿದ್ದೆ. ಅತ್ತೆ ದಯವಿಟ್ಟು ಅತ್ತೆ ನಾನೇ ಹೋಗಿ ಅಡುಗೆ ಮಾಡ್ತೀನಿ, ಯಾಕಂದರೆ ಎಲ್ಲರೂ ಕೂಡ ತುಂಬ ಹೊಟ್ಟೆ ಹಸ್ಕೊಂಡಿದ್ದಾರೆ, ಎಲ್ರೂ ಕೂಡ ನೋಡೋಕ್ಕಾಗ್ತಿಲ್ಲ. ಅದರಲ್ಲೂ ಗುಂಡಣ್ಣ ತಮ್ಮಿ ಅಂತೂ ತುಂಬಾ ಹೊಟ್ಟೆ ಹಸ್ಕೊಂಡಿದ್ದಾರೆ. ಮಾವಂಗೂ ಕೂಡ ಇನ್ನೂ ಕೂಡ ಸರಿಯಾಗಿ ತಿಂಡಿ ಆಗಿಲ್ಲ, ನೀವೆಲ್ಲ ಆರೋಗ್ಯನ ನೋಡ್ಕೋಬೇಕು, ಟ್ಯಾಬ್ಲೆಟ್ಸ್ ತಗೋಬೇಕು ಅಂತ ಹೇಳ್ತಿದ್ರೆ ಈ ಕಡೆ ಗುಂಡಣ್ಣ ಹೊಟ್ಟೆ ಹಸಿವು ಅಂತ ಹೇಳಕ್ಕೆ ಬಂದವನು ಹಾಗೆ ಅಮ್ಮ ಹೇಳ್ತಿರೋ ಮಾತನ್ನು ಕೇಳಿ ತನಗೆ ಹೊಟ್ಟೆ ಹಸಿವು ಅನ್ನೋದನ್ನೇ ಮರ್ತ್ಬಿಡ್ತಾನೆ. ತನ್ವಿ ಕೂಡ ಏನಿದು ಹೊಟ್ಟೆ ಹಸಿವಾಗ್ತದೆ ಅಂತ ಹೇಳ್ತಿದ್ದೆ, ಈಗ ಸುಮ್ಮನಿದ್ಯಾ ಅಂದಾಗ ನೀನು ಸುಮ್ಮನಿರಕ್ಕ, ಪಾಪ ಅಮ್ಮ ಎಷ್ಟು ಚಿಂತೆ ಮಾಡ್ತಿದ್ದಾಳೆ ನೋಡು, ಇದ್ರ ನಡುವೆ ನಾನು ಹೊಟ್ಟೆ ಹಸಿ ಅಂದರೆ ಅಮ್ಮ ಬೇಜಾರು ಮಾಡ್ಕೊಳ್ಳೋದಿಲ್ವಾ ಅಂತ ಹೇಳ್ತಿದ್ದಾನೆ. ಅದ್ರ ಜೊತೆಗೆ ಈ ಕಡೆ ಕುಸುಮ ಅವ್ರು ಕೂಡ ಏನು ಮಾತಾಡ್ತಿದ್ಯಾ ಭಾಗ್ಯ, ಸುಮ್ಮನೆ ನಾನು ಏನು ಹೇಳಿದ್ದು ಆ ಕೆಲಸ ಮಾಡು, ಅದನ್ನು ಬಿಟ್ಟು ಹೆಚ್ಚಿಗೆ ಮಾತಾಡಬೇಡ ನೀನು ಅಂತಿದ್ದಾರೆ. ಅದು ಹಾಗಲ್ಲ ಅತ್ತೆ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಆ ಶ್ರೇಷ್ಠನ ನಂಬ್ಕೊಂಡಿದ್ರೆ ಖಂಡಿತ ಯಾರು ಹೊಟ್ಟೆ ಕೂಡ ತುಂಬೋದಿಲ್ಲ, ನಿಜವಾಗ್ಲೂ ಪ್ಲೀಸ್ ನಾನೇ ಹೋಗಿ ಅಡುಗೆ ಮಾಡ್ತೀನಿ ಅಂತ. ಆ ಕಡೆ ಧರ್ಮ ಅಂಕಲ್ ಅಂತೂ ನಿಮ್ಮ ಅತ್ತೆ ಏನೋ ಮಾಡಕ್ಕೆ ಹೊರಡ್ತಿದ್ದಾರೆ, ದಯವಿಟ್ಟು ಭಾಗ್ಯ ದಯವಿಟ್ಟು ನೀನು ಸುಮ್ಮನಿರು, ನಿಮ್ಮ ಅತ್ತೆ ಏನು ಮಾಡ್ತಾರೋ ಅದನ್ನು ಮಾಡಲಿ, ನಮಗೇನೂ ಕೂಡ ಆಗಿಲ್ಲ, ನಮಗೆ ಹೊಟ್ಟೆ ಹಸಿವು ಕೂಡ ಆಗ್ತಿಲ್ಲ, ನೀನು ಚೆನ್ನಾಗಿರಬೇಕು, ನಿನ್ನ ಒಳ್ಳೇದಕ್ಕೆ ನಾವು ಏನು ಮಾಡಬೇಕು ಎಲ್ಲವನ್ನ ಕೂಡ ನಮ್ಮ ಕೈಲಾದಷ್ಟು ಮಾಡಲೇಬೇಕು, ನಮಗೋಸ್ಕರ ಬದುಕೋದನ್ನು ಇಷ್ಟು ವರ್ಷ ಮಾಡ್ಕೊಂಡು ಬಂದಿದ್ಯಾ, ಇನ್ನು ಮುಂದೆನಾದರೂ ನಿನ್ನ ಬದುಕನ್ನು ನಿನಗೋಸ್ಕರ ಬದುಕಬೇಕು ನೀನು ಅಂತ ಮಾತಾಡ್ತಿದ್ದಾರೆ. ಆದ್ರೂ ಅಂತ ಭಾಗ್ಯ ಹೇಳ್ತಾ ಇದ್ರು ಕುಸುಮ ಮತ್ತು ಧರ್ಮ ಅಂಕಲ್ ಇಬ್ಬರು ಕೂಡ ಭಾಗ್ಯನ ಸೈಲೆಂಟ್ ಮಾಡಿಸ್ತಾರೆ. ಜೊತೆಗೆ ಭಾಗ್ಯಕ್ಕೆ ಅನ್ನಿಸ್ತದೆ ಎಲ್ಲ ಮನೆಯಲ್ಲೂ ಕೂಡ ಸೊಸೆ ಏನಾದರೂ ತಪ್ಪು ಮಾಡಿದ್ರೆ ಅಂತ ಹೇಳಿ ಹುಡುಕಿ ಹೆತ್ತ ತೆಗೆಯೋ ಹೆಕ್ಕಿ ತೆಗೆಯೋ ಕೆಲಸ ಮಾಡ್ತಿರ್ತಾರೆ. ಆದರೆ ನಾನು ಎಂಥ ಅದೃಷ್ಟವಂತೆ, ಎಂಥ ಅತ್ತೆ ಮಾವನ್ನ ಪಡ್ಕೊಂಡು.
ನನಗೋಸ್ಕರ ಎಷ್ಟೆಲ್ಲ ಕಷ್ಟಪಡ್ತಿದ್ದಾರೆ, ನನಗೋಸ್ಕರ ಏನೆಲ್ಲ ಅನುಭವಿಸ್ತಿದ್ದಾರೆ, ಆದರೂ ಕೂಡ ನಾನು ಒಳ್ಳೇದಕ್ಕೋಸ್ಕರ ಮಾಡ್ತಿದ್ದೀನಿ ಅಂತ ಯಾವುದನ್ನು ಕೂಡ ಮನ್ಸಿಗೆ ಹಚ್ಕೊಳ್ದೆ ತಮ್ಮ ಮಗಳ ಥರ ನನ್ನನ್ನು ನೋಡ್ಕೋತಿದ್ದಾರೆ. ನನ್ನ ಬದುಕು ಸರಿ ಹೋಗೋದಕ್ಕೆ ಇಷ್ಟೆಲ್ಲ ಮಾಡ್ತಾಯಿದ್ದೀರ, ಎಷ್ಟು ಪುಣ್ಯ ಮಾಡಿರಬೇಕು, ನಿಮಗೆ ಎಷ್ಟೇ ಕೃತಜ್ಞತೆ ಹೇಳಿದರೂ ಕೂಡ ಕಡಿಮೆನೆ ಅಂತ ಭಾಗ್ಯ ಹೇಳ್ತಾರೆ. ಗುಂಡಣ್ಣನ ನೋಡಿದೆ, ಗುಂಡಣ್ಣ ಹೊಟ್ಟೆ ಹಸಿವಾಗ್ತಿದ್ಯಾ ನಿನಗೆ ಅಂದಾಗ, ಇಲ್ಲ ಅಮ್ಮ ನನಗೆ ನಿಜವಾಗ್ಲೂ ಹೊಟ್ಟೆ ಹಸಿವಾಗ್ತಿಲ್ಲ ಅಂದಾಗ ನಂಗೆ ಅರ್ಥ ಆಗುತ್ತೆ ಗುಂಡಣ್ಣ, ನಿನ್ನ ಮುಖ ನೋಡಿದ್ರೆ ನಂಗೆ ಗೊತ್ತಾಗೋದಿಲ್ವಾ ಅಂತ ಭಾಗ್ಯವ್ರು ಹೇಳಿದಕ್ಕೆ, ಇಲ್ಲ ಅಮ್ಮ ನಿಜವಾಗ್ಲೂ ನನ್ಗೆ ಹೊಟ್ಟೆ ಹಸಿವೇ ಆಗ್ತಿಲ್ಲ ಅಂತ ಹೇಳ್ತಾರೆ. ಈ ಕಡೆ ಶ್ರೇಷ್ಠಾಗೆ ಕುಸುಮ ಅವರು ಬಂದಿದ್ದೆ ಬಿಸಿಬೇಳೆ ಬಾತ್ ಹೇಗೆ ಮಾಡೋದು ಅಂತ ಹೇಳ್ಕೊಟ್ರು. ಎಲ್ಲವನ್ನ ಕೂಡ ಶ್ರೇಷ್ಠ ಕೂಡ ಫೋನಲ್ಲಿ ರೆಕಾರ್ಡ್ ಮಾಡಿಕೊಂಡ್ರು. ರೆಕಾರ್ಡ್ ಮಾಡ್ಕೊಂಡಿದ್ದು ಮಾತ್ರಕ್ಕೆ ಶ್ರೇಷ್ಠಾಗೆ ಬಿಸಿಬೇಳೆ ಬಾತ್ ಬರುತ್ತಾ ಅಂತ ಅಂದ್ಕೊಂಡ್ರೆ ಖಂಡಿತ ಇಲ್ಲ. ಈ ಕಡೆ ತಾಂಡವ್ಗೂ ಕೂಡ ಕಾಲ್ ಮಾಡಿ ಕಾಲ್ ಮಾಡಿ ನಿಮ್ಮಮ್ಮ ನನ್ನ ಎಷ್ಟು ಗೋಳೈಕೋತಿದ್ದಾರೆ ಗೊತ್ತಾ, ಭಾಗ್ಯ ಎಷ್ಟು ಗೋಳೈಕೋತಿದ್ದಾರೆ ಗೊತ್ತಾ, ನನಗಂತೂ ಸಾಕು ಸಾಕಾಗೋಗಿದೆ. ಕಾಫಿನ ಐದಾರು ಸತಿ ಮಾಡಿಸಿದ್ರು, ಈಗ ತಿಂಡಿ ಮಾಡಬೇಕಂತೆ, ನೀನೇನು ಅಲ್ಲಿ ರಿಲ್ಯಾಕ್ಸೇಷನಲ್ಲಿದೆಯಾ, ಮಜಾ ಮಾಡೋಣ ಅಂತ ಅಂದ್ಕೊಂಡು ಆಫೀಸಿಗೆ ರಜಾ ತೊಗೊಂಡ್ರೆ ಇದಾಗತ್ತಿ ನನಗೆ ಅಂದಾಗ, ಏನಿದು ಶ್ರೇಷ್ಠ ನೀನು ಮನೆಗೆ ಕರ್ಕೊಂಡು ಹೋಗು ಕರ್ಕೊಂಡು ಹೋಗು ಅಂದೆ, ಮನೆಗೆ ಕರ್ಕೊಂಡು ಬಂದೆ, ಅಮ್ಮ ಕೂಡ ಸೊಸೆ ಅಂತ ಒಪ್ಕೊಂಡ್ರು. ಈಗ ಅದನ್ನೆಲ್ಲ ಮಾಡಿ ಎಲ್ಲರ ಮನಸ್ಸು ಗೆಲ್ಲಬೇಕಲ್ವ, ಇಲ್ಲ ಅಂದರೆ ನಾನೇನು ಮಾಡೋಕ್ಕಾಗತ್ತೆ, ಆ ಮನೇಲಿ ಇರಬೇಕು ಅಂದರೆ ನೀನು ಇದನ್ನೆಲ್ಲ ಮಾಡಲೇಬೇಕು. ಈಗ ಬಂದ್ಬಿಟ್ಟು ನನ್ನನ್ನು ಹಾಗೆ ಹೀಗೆ ಆಗ್ತದೆ ಅಂದರೆ ನಾನೇನು ಮಾಡೋಕ್ಕಾಗತ್ತೆ, ನನಗಂತೂ ಕಾಟ ಕೊಡಬೇಡ, ನಾನು ರಿಲ್ಯಾಕ್ಸೇಷನ್ ಮೂಡಲ್ಲಿದ್ದೀನಿ ಅಂತ ಹೇಳಿ ಫೋನ್ ಕಟ್ ಮಾಡಿಬಿಡ್ತಾರೆ ತಾಂಡವ್. ಈ ಕಡೆ ಶ್ರೇಷ್ಠ ಏನಪ್ಪ ಮಾಡೋದು, ಇದಕ್ಕೆಲ್ಲ ಒಳ್ಳೆ ಐಡಿಯಾ ಇದೆ ಅಂತ ಅಂದ್ಕೊಂಡಿದ್ದೆ. ಝೊಮ್ಯಾಟೊದಲ್ಲಿ ಮನೆಯವ್ರಿಗೆ ಏನು ಬೇಕು ಏನು ಕೇಳಿದ್ರು ಎಲ್ಲವನ್ನ ಕೂಡ ಬುಕ್ ಮಾಡ್ತಾಳೆ. ಝೊಮ್ಯಾಟೊ ಬರೋರು ಲೇಟ್ ಆಗ್ತದೆ, ಆ ಕಡೆ ಎಲ್ಲರೂ ಕೂಡ ಡೈನಿಂಗ್ ಟೇಬಲ್ ಮೇಲೆ ಕುತ್ಕೊಂಡು ಹೊಟ್ಟೆ ಹಸಿವು ತಿಂಡಿ ತೊಗೊಂಡು ಬನ್ನಿ ಅಂತಿದ್ದಾರೆ. ಫೈನಲಿ ಶ್ರೇಷ್ಠ ಹತ್ರ ಝೊಮ್ಯಾಟೊ ಹುಡುಗ ಬಂದದ್ದೇ ಫುಡ್ ಡೆಲಿವರಿ ಆಗುತ್ತೆ. ತಕ್ಷಣ ಅಡುಗೆ ಮನೆಗೆ ಯಾರಿಗೂ ಕಾಣ್ದಾಗೆ ತೊಗೊಂಡು ಬರ್ತಾಳೆ. ತೊಗೊಂಡು ಬಂದು ಇತ್ತೆ ಎಲ್ಲ ಬೌಲ್ಗೂ ಕೂಡ ಹಾಕಿದ್ದೆ ಡೈನಿಂಗ್ ಟೇಬಲ್ ಮೇಲೆ ಇಟ್ಟು ಎಲ್ಲರನ್ನ ಕೂಡ ಊಟಕ್ಕೆ ಕರೆದು ಊಟನ ಬಡಿಸ್ತಿದ್ದಾಳೆ. ಇದನ್ನೆಲ್ಲ ನೋಡಿ ಆಶ್ಚರ್ಯ ಆಗ್ತದೆ, ಏನು ಎಷ್ಟು ಮಟ್ಟಿಗೆ ಹೇಗೆ ಮಾಡೋಕ್ಕೆ ಸಾಧ್ಯ ಅಂತ. ಈ ಕಡೆ ರುಚಿ ಕೂಡ ಅಷ್ಟು ಚೆನ್ನಾಗಿದೆ, ನಂಬೋಕ್ಕಾಗ್ತಾ ಇಲ್ಲ. ನೀನಾ ಮಾಡಿದ್ದು ಅಂದರೆ ಹೌದು ನಾನೇ ಮಾಡಿದ್ದು ಅಂತ ಹೇಳ್ತಿದ್ದಾರೆ. ಈ ಕಡೆ ಭಾಗ್ಯ ನೀನು ಮಾಡೋಕ್ಕೆ ಸಾಧ್ಯನೇ ಇಲ್ಲ ಅಂತ, ಯಾಕೆ ಮಾಡಬಾರ್ದು, ನನಗೂ ಕೂಡ ಎಲ್ಲ ಮಾಡೋಕ್ಕೆ ಬರುತ್ತೆ, ಹೇಳ್ಕೊಟ್ಟ ತಕ್ಷಣ ನಾನು ಇಷ್ಟು ಚೆನ್ನಾಗಿ ಮಾಡಿದ್ದೀನಿ, ಯಾಕೆ ಹೊಟ್ಟೆ ಕಿಚ್ಚಾಗ್ತಿದ್ಯಾ ನಿನಗೆ ಅಂತ ಶ್ರೇಷ್ಠ ಕೇಳಿದಾಗ ಭಾಗ್ಯ ಅಡುಗೆ ಮನೆಗೆ ಹೋಗ್ತಾರೆ. ಎಲ್ಲನೂ ಕೂಡ ಚೆಕ್ ಮಾಡ್ತಾರೆ, ಎಲ್ಲಿ ಏನೇನಿತ್ತು ಅಷ್ಟಷ್ಟೇ ಇದೆ, ಏನೂ ಕೂಡ ಖರ್ಚಾಗಿಲ್ಲ, ಎಲ್ಲ ಕೂಡ ಕ್ಲಿಯರ್ ಆಗಿದೆ. ಬಂದಿದ್ದೆ ಅತ್ತೆ, ಯಾವುದೇ ಕಾರಣಕ್ಕೂ ಇದು ಯಾವ್ದನ್ನ ಕೂಡ ಇವಳು ಮಾಡಿದ್ದಲ್ಲ ಅಂತಾರೆ. ಏನು ಮಾತಾಡ್ತಿದ್ಯಾ ನೀನು, ನಾನು ಯಾಕೆ ಮಾಡಿಲ್ಲ ಅಂದಾಗ ಅತ್ತೆ ನೀವು ಏನೇನು ಸಾಮಾನು ಎಲ್ಲೆಲ್ಲಿ ಇಟ್ಟಿದ್ರು ಎಲ್ಲ ಕೂಡ ಅಲ್ಲೇ ಇದೆ, ಯಾವುದು ಕೂಡ ಖರ್ಚು ಮಾಡಿಲ್ಲ ಅಂದಾಗ, ಅಯ್ಯೋ ಅತ್ತೆ ನಿಜವಾಗ್ಲೂ ಕೂಡ ನನಗೆಲ್ಲಾನು ಕೂಡ ಯೂಸ್ ಮಾಡಿ ಅಡುಗೆ ಮಾಡಿದ್ದೀನಿ, ನಿಮಗೆ ಕ್ಲೀನಿಂಗ್ ಅಂದರೆ ಇಷ್ಟ ಅಲ್ವಾ, ಅದಕ್ಕೋಸ್ಕರ ಕ್ಲೀನಾಗಿ ಇರಲಿ ಅಂತ ಎಲ್ಲವನ್ನೂ ಕೂಡ ಎಲ್ಲೆಲ್ಲಿತ್ತು ಅಲ್ಲಲ್ಲಿ ಇಟ್ಟು ಬಂದಿದ್ದೀನಿ ಅಷ್ಟೇ. ಇವಳಿಗೆ ನಾನು ಅಡುಗೆ ಮಾಡೋದನ್ನು ನೋಡಿ ಹೊಟ್ಟೆ ಕಿಚ್ಚು ಕಾಂಪಿಟೇಷನ್ಗೆ ಇಳಿದು ಬಿಡ್ತೀನಿ ಅಂತ ಯಾವಾಗಲೂ ತಾನು ಮಾತ್ರ ಅಡುಗೆ ಚೆನ್ನಾಗಿ ಮಾಡಬೇಕು ಅನ್ನೋ ಹೆಸರು ತಗೋಬೇಕು ಅಂತ, ಅದಕ್ಕೋಸ್ಕರನೇ ಈ ರೀತಿ ಆಡ್ತಿದ್ದಾಳೆ, ಸುಳ್ಳು ಹೇಳ್ತಿದ್ದಾಳೆ ಅಂತ ಹೇಳ್ತಾರೆ. ಆ ಕಡೆ ಗುಂಡಣ್ಣ ತನ್ವಿ ಕೂಡ ಚೆನ್ನಾಗಿದೆ ಅನ್ಕೊಂಡು ತಿಂತಾರೆ. ಅಕ್ಕ ತುಂಬ ಚೆನ್ನಾಗಿದೆ ಜುಮಾಯಿಸು, ಯಾರು ಮಾಡಿದ್ರೆ ನಮಗೇನು ಅಂತ ಅಂದ್ಕೊಂಡಿದ್ದೆ. ಗುಂಡಣ್ಣ ಕೂಡ ಸಕ್ಕತ್ತಾಗಿದೆ ಅಂತ ಹೇಳ್ತಿಂತಾನೆ. ಹೌದಾ, ಅಷ್ಟು ಚೆನ್ನಾಗಿದೆಯಾ ಅಂತ ಹೇಳ್ತಿದ್ರೆ ಈ ಕಡೆ ಶ್ರೇಷ್ಠ ಹೌದು ತುಂಬ ಚೆನ್ನಾಗಿದೆ ಅಂತ ಗುಂಡಣ್ಣ ಹೇಳ್ತಾರೆ. ಈ ಕಡೆ ಏನೋ ಚಿನ್ಮಿನಿ ನಿನ್ಗೊಂದು ಕಾಫಿ ಮಾಡೋಕ್ಕೆ ಬರಲ್ಲ, ಇಷ್ಟೊಂದೆಲ್ಲ ಬಿಲ್ಡಪ್ ಕೊಡ್ತಿದ್ಯಾ, ಖಂಡಿತ ಏನೋ ಇರಬೇಕು ಅಂತ ಸುಂದ್ರಿ ಕೂಡ ಹೇಳ್ತಿದ್ದಾರೆ. ಈ ಕಡೆ ಆತ ಇವ್ರು ಎಲ್ಲ ನೋಡಿ ಹೇಗೆ ಮಾತಾಡ್ತಿದ್ದಾರೆ, ನಂಗೆ ನಿಜವಾಗ್ಲೂ ತುಂಬ ಬೇಜಾರಾಗ್ತದೆ. ನಮ್ಮ ಅತ್ತೆ ಹೇಳ್ಕೊಟ್ರು ಅಂತ ಎಲ್ಲನೂ ಕೂಡ ಕ್ಲೀನಾಗಿ ಕೇಳಿಸ್ಕೊಂಡು ಎಲ್ಲವನ್ನ ಕೂಡ ಮಾಡಿದ್ದೀನಿ, ಆದರೆ ಇವ್ರಿಗೆಲ್ಲ ಹೊಟ್ಟೆ ಕಿಚ್ಚು, ಅದಕ್ಕೋಸ್ಕರ ಈ ರೀತಿ ಮಾತಾಡ್ತಿದ್ದಾರೆ ಅಂತ ಶ್ರೇಷ್ಠ ಜೋರು ಮಾಡ್ತಿದ್ದಾಳೆ. ಅಷ್ಟರಲ್ಲಿ ತಕ್ಕ ಧರ್ಮ ಅಂಕಲ್ ತಿಂಡಿ ತಿಂದಿದ್ದೆ. ಹೌದು, ಇದು ಕೊನೆ ಮೂಲೆಯಲ್ಲಿರ್ತಕ್ಕಂಥ ಹೋಟೆಲಿಂದ ತರಿಸಿದ್ದು. ತನ್ವಿ ಗುಂಡಣ್ಣ ಚೆನ್ನಾಗಿ ಹೇಳ್ತಿದ್ದಾರೆ ಅಂದರೆ ಅದಕ್ಕೆ ಕಾರಣ ಅವ್ರಿಗೆ ಆ ಹೋಟೆಲ್ ಫುಡ್ ಇಷ್ಟ. ನಾನು ತುಂಬ ಬಾರಿ ತಿಂದಿದ್ದೇನೆ, ಇದು ಅಲ್ಲಿದೆ ರುಚಿ ಅಂತಾರೆ. ಏನು ಮಾಡ್ಕೊಂಬಿಡಿದ್ರೆ ನೀವು ಒಬ್ಬೊಬ್ಬರು ಒಂದೊಂದು ಕಾಮೆಂಟ್ ಪಾಸ್ ಮಾಡ್ತಿದ್ರ, ನಿಮಗೆಲ್ಲ ಏನು ಸಹಿಸ್ಕೊಳ್ಳೋಕ್ಕಾಗೋದಿಲ್ಲ. ನಿಮಗೆ ನಾನು ಅಡುಗೆ ಮಾಡಿ ಗೆದ್ದು ಬಿಡ್ತೀನಿ ಅಂತ ಹೊಟ್ಟೆ ಕಿಚ್ಚು, ನಾನು ನಿಮ್ಮ ಮನೇಲಿ ಇಳ್ಕೊತೀನಿ ಅಂತ, ಅದಕ್ಕೋಸ್ಕರನೇ ಇಷ್ಟೆಲ್ಲ ಇಲ್ಲದೆ ಇರೋದನ್ನು ಮಾತಾಡ್ತಿದ್ರ. ನಂಗೆ ನಿಜವಾಗ್ಲೂ ತುಂಬ ಬೇಜಾರಾಗ್ತದೆ. ನಮ್ಮತ್ತೆ ಹೇಳಿದ್ರು ಅಂತ ಕಷ್ಟಪಟ್ಟು ಅವ್ರ ಹತ್ರ ಒಳ್ಳೆ ಸೊಸೆ ಅನ್ನೋ ಪಟ್ಟನ ತಗೋಬೇಕು ಅಂತ ಇಷ್ಟೆಲ್ಲ ಮಾಡಿದ್ರೆ ಈ ರೀತಿ ಮಾತಾಡೋದಾ, ನೋಡಿ ಅತ್ತ ಹೇಗೆ ಮಾತಾಡ್ತಿದ್ದಾರೆ ಅಂತ ಹೇಳ್ತಿದ್ದಾಳೆ ಶ್ರೇಷ್ಠ. ಈ ಕಡೆ ಅಡುಗೆ ಹೇಗಿದೆಯೋ ಬೇಡ, ಮೊದಲು ಇವಳನ್ನು ಮನೆಯಿಂದ ಹೊರಗಡೆ ಕಳಿಸಿ ಅಂತ ಸುನಂದವರು ಕುಸುಮವ್ರಿಗೆ ಹೇಳಿದ್ರೆ ಇವಳು ನನ್ನ ಸೊಸೆ ಅಂತ ಹೇಳ್ತಾ ಇತ್ತು, ಇವಳು ಈ ಮನೇಲೇ ಇರ್ತಾಳೆ ಅಂತ ಟೇಸ್ಟ್ ನೋಡ್ತಾರೆ. ಇಲ್ಲ, ಇದು ಯಾವುದೇ ಕಾರಣಕ್ಕೂ ನಾನು ಹೇಳ್ಕೊಟ್ಟಾಗೆ ಮಾಡಿದ್ದು ಅಲ್ವೇ ಅಲ್ಲ, ಇದು ನನ್ನ ಟೇಸ್ಟ್ ಅಲ್ವೇ ಅಲ್ಲ, ಅದು ಆ ರೀತಿ ನೀನು ಮಾಡಿದ್ರೆ ಬೇರೆ ಟೇಸ್ಟ್ ಬರ್ತಿತ್ತು ಅಂತಾರೆ. ಫೋನ್ ನೋಡ್ಕೊಂಡು ಮಾಡ್ತಿದ್ದೆ ಅಲ್ವಾ, ಹಾಗಾಗಿ ರುಚಿ ಹೆಚ್ಚು ಕಡಿಮೆ ಆಗಿರುತ್ತಷ್ಟೇ ಅಂತ ಶ್ರೇಷ್ಠ ಹೇಳ್ತಾಳೆ. ಅಷ್ಟರಲ್ಲಿ ಯಾರೋ ಡೋರ್ನ ನಾಕ್ ಮಾಡ್ತಿದ್ದಾರೆ, ನಾನು ಹೋಗಿ ನೋಡ್ತೀನಿ ಅಂತ ಹೋದರೆ ಅಲ್ಲಿ ಮೋಸ್ಟ್ಲಿ ಬಂದಿರೋದು ಅದೇ ಝೊಮ್ಯಾಟೊ ಫುಡ್ ಡೆಲಿವರಿ ಬಾಯ್ ಬಂದಿರ್ತಾರೆ. ಏನೋ ಮಿಸ್ ಆಗಿದೆ ಅಂತ ಕೊಡೋಕೆ ಬಂದಿರ್ಬೋದು. ಇದರಿಂದ ರೆಡ್ ಹ್ಯಾಂಡ್ ಆಗಿ ಇಲ್ಲಿ ಶ್ರೇಷ್ಠ ಸಿಕ್ಕಾಕೋತಿದ್ದಾಗೆ ಈ ಕಡೆ ಕುಸುಮ ಅವರು ಶ್ರೇಷ್ಠನ ನೋಡಿದ್ದೆ ಕೆಂಡಾಮಂಡಲ ಆಗಿದೆ. ಕೆನ್ನೆಗೆ ನಾಲ್ಕು ಬಾರಿಸೋದಂತೂ ಶತಸಿದ್ಧ. ಫೈನಲಿ ಬೂಂದಿ ಮರೆತು ಹೋಗಿರ್ತಕ್ಕಂಥ ಹುಡುಗ ಮಗದೊಮ್ಮೆ ಬಂದು ಬೂಂದಿ ಕೊಡೋಕೆ ಬಂದಾಗ ಈ ಕಡೆ ಬೂಂದಿ ಮೊಸರನ್ನ ಆಗೋದಂತೂ ಶ್ರೇಷ್ಠ ಶತಸಿದ್ಧ ಅಂತಲೇ ಹೇಳ್ಬೋದು. ಹಾಗಿದ್ರೆ ಮುಂದೇನಾಗುತ್ತೆ ನೋಡೋಣ.